ಅಣ್ಣ ನಮಸ್ತೆ.
ನಮಸ್ತೆ, ನಮ್ಮ ಹೆಸರು ಕಣ್ಮೇಶ ಅಂತ.
ಅಣ್ಣ ನಿಮ್ ಪರಿಚಯ ಮಾಡ್ಕೊಡಿ. ಹಾ ಹಾ
ನಮ್ದು ಇಲ್ಲೇ ಕುಂಚಿಗನಾಳು.
ಹಾ ಹಾ
ಪತ್ರೆ ಸುಮಾರು ಒಂದು ಹತ್ತು ವರ್ಷದಿಂದ ಬೆಳೀತಾ ಇದೀವಿ.
ಹಾ.
ಇದೇ ಬೆಳೆನೇ ಜಾಸ್ತಿ ನಾವು ಬೆಳೆಯೋದು.
ಹ್ಮ್ ಹ್ಮ್
ಹಂಗಾಗಿ ಇದನ್ನ ಆದಷ್ಟು ನಾವೇನ್ ಮಾಡ್ತೀವಿ ಅಂತಂದ್ರೆ ಇದು ಕಮ್ಮಿ ಬಡ್ಜೆಟ್, ಲೋ ಬಡ್ಜೆಟ್ ಕಮ್ಮಿ ಇದು.
ಹಾ.
ಹಂಗಾಗಿ ಇದನ್ನೇ ಬೆಳಿತೀವಿ. ಇಲ್ಲಿ ಈ ಕಡೆ ಎಲ್ಲ ಈ ನಮ್ಮ ಸೈಡ್ ಎಲ್ಲ ಬರೀ ಇದೇನೆ ಬೆಳೆಯೋದು.
ಹಾ ಹಾ
ಅಂದ್ರೆ ಒಂದ್ ಟೈಮ್ನಾಗ ಒಂದ್ ರೇಟ್ ಇರುತ್ತೆ ಅಂತ ಹೇಳಕ್ಕಾಗಲ್ಲ. ರೀಸನ್ ಇದು ಯಾವ ಟೈಮ್ನಾಗ ಹೆಂಗಿರುತ್ತೋ ಗೊತ್ತಾಗಲ್ಲ. ಮಳೆ ಬಂದು ಆನೆಕಾಲ್ ಮಳೆ ಬಂದ್ಬಿಟ್ಟು ಹೋಗ್ಬಿಡುತ್ತೆ, ಕೆಲವು ಹೋಗಲ್ಲ, ಕೆಲವು ಹೋಗುತ್ತೆ.
ಹಾ.
ಹಂಗ ನಮ್ಮ ಅದೃಷ್ಟ ಚೆನ್ನಾಗಿದ್ರೆ ಒಂದು ವರ್ಷ ಒಂದೂವರೆ ವರ್ಷ ಬರುತ್ತೆ. ಈ ಬೆನಿಫಿಟ್ ಇದಿಷ್ಟೇ ಅಂತ ಹೇಳಕ್ಕಾಗಲ್ಲ, ರೇಟ್ ಇಷ್ಟೇ ಅಂತ ಹೇಳಕ್ಕಾಗಲ್ಲ.
ಹ್ಮ್
ಈ ತರ ಐತೆ.
ಹ್ಮ್ ಅಣ್ಣ ನೀವು ಎಷ್ಟು ವರ್ಷದಿಂದ ಇದು ಅಂದ್ರೆ ಪತ್ರೆ ಬೆಳೀತಾ ಇದ್ದೀರ ಅಣ್ಣ?
ಒಂದ್ ಹತ್ತು ವರ್ಷದಿಂದ ಬೆಳಿತಾ ಇದ್ವಿ.
ಹತ್ತು ವರ್ಷದಿಂದ ಬೆಳೀತಾ ಇದ್ದೀರ ಅಣ್ಣ.
ಹಾ, ಒಂದ್ ಹತ್ತು ವರ್ಷ.
ಇದನ್ನ ನೀವು ಇದೇ ಪತ್ರನ ಯಾಕೆ ಹಾಕ್ಬೇಕು ಅಂತ ಅನಿಸ್ತು ಅಂದ್ರೆ ಎಲ್ಲರೂ ನಾನು ಈ ಸುತ್ತಮುತ್ತ ನಾನು ನೋಡ್ಕೊಂಡ್ ಬಂದಂಗೆಲ್ಲ ತರಕಾರಿ ಬೆಳೆ ಹಾಕಿದ್ದಾರೆ, ಹೂವು ಹಾಕಿದ್ದಾರೆ, ಇದನ್ನ ಯಾಕೆ ಹಾಕ್ಬೇಕಂತ ಅನಿಸ್ತು?
ಹ್ಮ್. ಇದು ಖರ್ಚು ಕಮ್ಮಿ, ಇದು ಇದು ಖರ್ಚು ಅಷ್ಟು ಖರ್ಚು ಬರಲ್ಲ ಇದಕ್ಕೆ.
ಹ್ಮ್ ಹಾ.
ಹಂಗಾಗಿ ಅದರಿಂದ ಇದು ಔಷಧಿ ಇಲ್ಲ, ಔಷಧಿ ಕಮ್ಮಿ, ಗೊಬ್ಬರ ಕಮ್ಮಿ.
ಹ್ಮ್
ಏನ್ ಸ್ಟಾರ್ಟಿಂಗ್ ಒಂದ್ ಸ್ವಲ್ಪ ಬೇಸಾಯ ನೀಟಾಗಿ ಹದವಾಗಿ ಬೇಸಾಯ ಹೊಡೆದ್ಬಿಟ್ಟು ಕೊಟ್ಟಿಗೆ ಗೊಬ್ಬರ ಚ ಹಾಕ್ಬಿಟ್ರೆ ಹಂಗಾಗಿ ಖರ್ಚು ಕಮ್ಮಿ ಅಂತೇಳಿ ನಾವು ಇದನ್ನ ಇಷ್ಟಪಡ್ತೀವಿ. ನಮ್ಮ ಭಾಗದಾಗ ಚೆನ್ನಾಗಿ ಹೋಗ್ತೈತಿ ಇದು.
ಹ್ಮ್.
ಹಂಗಾಗಿ
ಅಣ್ಣ ಇದನ್ನ ಯಾವ ತರ ನೀವು ಸ್ಟಾರ್ಟಿಂಗ್ ಪ್ರೊಸೆಸಿಂಗ್ ಫಸ್ಟ್ ಇಂದ ಯಾವ ತರ ಇದನ್ನ ಹಾಕ್ತೀರಾ, ಅದು ಯಾವ ತರ ಬರುತ್ತೆ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ತಿಳಿಸಿ.
ಹ್ಮ್. ಸ್ಟಾರ್ಟಿಂಗ್ ಏನಿಲ್ಲ, ಬೇಸಾಯ ನೀಟಾಗಿ ಬೇಸಾಯ ಮಾಡ್ಬಿಡೋದು. ಮಡಿಕೆ ಟ್ಯಾಕ್ಟ್ರಿ ಬೇಸಾಯದಾಗೆಲ್ಲ ಟ್ಯಾಕ್ಟ್ರ್ ಹೊಡೆದ್ಬಿಟ್ಟು ನೀಟಾಗಿ ಉಳುಮೆ ಮಾಡ್ಕೊಂಡು ಎಲ್ಲ ಹದ ಮಾಡ್ಕೊಂಬಿಟ್ಟು ಟ್ಯಾಕ್ಟ್ರಿ ಬೆಡ್ ಹೊಡಿತೀವಿ.
ಹಾ.
ಈಗ ಮುಂಚೆಲ್ಲ ಎತ್ನಾಗ ಹೊಡಿತಿದ್ವಿ, ಈಗ ಎತ್ತಿಲ್ದಿದ್ದಕ್ಕೆ ನಾಲ್ಕು ಅಡಿ ದಾಯ್ದಾಗೆ ಟ್ಯಾಕ್ಟ್ರಾಗ ಹೊಡಿತೀವಿ.
ಹ್ಮ್.
ಟ್ಯಾಕ್ಟ್ರಾಗ ಹೊಡೆದ್ಬಿಟ್ಟು ಎಲ್ಲ ಡ್ರಿಪ್ ಗಿಪ್ ಎಲ್ಲ ರೆಡಿ ಮಾಡ್ಕೊಂಡು ಮೆಣಸಿನ್ ಗಿನ್ಸಿಂಗ್ ಏನು ಮಾಡ್ಕೊಂಡು ಎಲ್ಲ ಡ್ರಿಪ್ನಾಗ ಇದೆಲ್ಲ ಒಂದು ಮೂರು ಸತಿ ಕಳೆ, ಎರಡು ಎರಡರಿಂದ ಮೂರು ಸತಿ ಕಳೆ ತೆಗಿಸ್ಕೊಂತತೆ.
ಹ್ಮ್.
ಅಂದ್ರೆ ನೀಟಾಗಿ ನೆಲ ಇದ್ರೆ ಮೂರು ಸತಿ ಕಳೆ ತೆಗೆದು ಬಿಟ್ರೆ ನೆಕ್ಸ್ಟ್ ಕಳೆ ಬರಲ್ಲ.
ಸರಿ. ಸರಿ.
ಹ್ಮ್ ನೀ ತಿರ್ಗಿ ಕಳೆ ತೆಗಿಯಂತ ಅವಶ್ಯಕತೆ ಇರಲ್ಲ. ಆ ಹುಲ್ಲೆಲ್ಲ ಮುಚ್ಕೊಂಬಿಡುತ್ತೆ, ಗಿಡ ಮುಚ್ಕೊಳೋದ್ರಿಂದ ಹುಲ್ ಬೆಳೆಯಲ್ಲ.
ಹ್ಮ್.
ಇವಾಗ ಏನಿಲ್ಲ, ವಾಟರ್ ಸಾಲಿಬನ್ ಕೊಡ್ತೀವಿ, ಅವಾಗ ಗೊಬ್ಬರ ಕೊಡಕ್ ಬರಲ್ಲ. ಮೂರ್ ಸತಿ ಕಳೆ ಆಗೋದ್ರೊಳಗೇನೆ ಗಿಡ ಮುಚ್ಕೊಂಬಿಡುತ್ತೆ.
ಹೌದಾ?
ಹಾ, ತಿರ್ಗಾ ಗಿಡದಾಗ ಗೊಬ್ಬರ ಹಾಕಕ್ ಬರಲ್ಲ. ಹಂಗಾಗಿ ವಾಟರ್ ಸಾಲಿಬನ್ ಕೊಡ್ತೀವಿ, ಮ್ಯಾಲ್ ಸ್ಪ್ರೇ ಔಷಧಿ ಕೊಡ್ತೀವಿ. ಹಂಗಾಗಿ ಚೆನ್ನಾಗ್ ಬರುತ್ತೆ.
ಅಣ್ಣ ಇದರಲ್ಲಿ ಏನಾದ್ರು ರೋಗ ಏನಾದ್ರು ಕಂಡು ಬರಲ್ಲ?
ಆ, ಅದೇ ನಾನು ಹೇಳ್ದಂಗೆ ಬೇರುಳ ಮ ನೀರ್ ಎಷ್ಟಿದ್ರು ನೀರ್ ಇದ್ದಷ್ಟು ಒಳ್ಳೇದಿದು.
ಹಾ. ಹಾ.
ನೀರ್ ಕಮ್ಮಿ ಆದ್ರೆ ಅದೇ ರೋಗ ಅದಕ್ಕೆ, ನೀರು ಇಲ್ಲ ಅಂದ್ರೆ ಅದೇ ರೋಗ ಅದಕ್ಕೆ.
ಹಾ. ಅದೇ ಅದೇ.
ನೀರ್ ಎಷ್ಟು ಇರುತ್ತೋ ಅಷ್ಟು ಚೆನ್ನಾಗ್ ಬರುತ್ತೆ.
ಹಾ. ಅಣ್ಣ ಇದನ್ನ ಯಾವ ಟೈಮಲ್ಲಿ ಹಾಕಿದ್ರೆ ಚೆನ್ನಾಗಿ, ಯಾವ ತಿಂಗಳಲ್ಲಿ ಹಾಕಿದ್ರೆ ಚೆನ್ನಾಗಿ?
ಇದು ನಮ್ಮ ಮುಂಗಾರಿ ಮಳೆ ಬಗ್ಗುತ್ತಲ್ಲ, ಆ ಟೈಮ್ನಾಗ ಹಾಕ್ಲೇಬೇಕು.
ಹ್ಮ್.
ಹಾಕಿದ್ರೆ ಚೆನ್ನಾಗಿ. ಮಳೆಗಾಲದಾಗ ಮಳೆಗಾಲ ಸ್ಟಾರ್ಟ್ ಆಯ್ತು ಅಂದಾಗ ಹಾಕಿದ್ರೆ ಚೆನ್ನಾಗ್ ಬರುತ್ತೆ ಫಸಲು.
ಹ್ಮ್. ಹ್ಮ್.
ಒಂದ್ ಎರಡು ಬೆಳೆ ಮೂರ್ ಬೆಳೆ ಕೈ ಸಿಗ್ತವೆ. ಅಂದ್ರೆ ಮಳೆಗಾಲ ಮುಗಿಯೋದ್ರೊಳಗೆ.
ಸರಿ.
ಈ ಬೇಸಿಗೆ ಟೈಮ್ನಾಗ ಏನಪ್ಪಾ ಅಂದ್ರೆ ಇದು ನೀರ್ ಅಂದಾರಲ್ಲ.
ಹಾ. ಹಾ.
ನಾವ್ ಎಷ್ಟು ನಾವು ಬಡ್ಡಿ ಕೊಡ್ತೀವಿ ನೀರು ಡ್ರಿಪ್ ಒಳಗಂತಂದ್ರೆ ಅಂದಾರಲ್ಲ.
ಹಾ.
ಈ ಮಳೆಗಾಲದಾಗ ಭೂಮಿ ತಂಪಿರುತ್ತೆ, ಹಂಗಾಗ್ಬಿಟ್ಟು ಜಲ್ದಿ ನಮಗೆ ಒಂದು ಒಂದು ಪೈರ್ ಬರಕ್ಕೆ ಮೂರ್ ತಿಂಗಳು ಬೇಕು, ಬಿಡಿಸಿ ಆದ್ಮೇಲೆ ಎರಡು ತಿಂಗಳು ಬೇಕು.
ಹಾ. ಹಾ.
ಹಂಗಾಗಿ ಏನಾಗುತ್ತಪ್ಪ ಅಂತಂದ್ರೆ ಮಳೆಗಾಲದಾಗ ಭೂಮಿ ತಂಪಿರೋದ್ರಿಂದ ನಮಗೆ ಒಂದೂವರೆ ತಿಂಗಳಿಗೆ ಒಂದೂವರೆ ತಿಂಗಳಿಗೆ ಬಂದ್ಬಿಡ್ತದೆ.
ಸರಿ ಸರಿ.
ಈ ಬೇಸಿಗೆ ಟೈಮ್ನ ಮೂರು ತಿಂಗಳಾದ್ರೂ ಬರಲ್ಲ.
ಹಾ.
ಅದೇ ನಮಗೆ ಪ್ರಾಬ್ಲಮ್.
ಅಣ್ಣ, ಇನ್ನು ನೀವು ಒಂದ್ಸರಿ ನೀವು ಇದು ಕಡ್ಡಿ ಹಾಕಿದ್ರೆ ಎಷ್ಟು ದಿನ ಅದು ಬಾಳಿಕೆ ಬರುತ್ತೆ?
ಇದು ಒಂದ್ಸತಿ ಕಡ್ಡಿ ಹಾಕಿದ್ರೆ ನಮ್ಮ ಅದೃಷ್ಟ ಚೆನ್ನಾಗಿದೆ ಅಂದ್ರೆ ಒಂದು ಒಂದೂವರೆ ವರ್ಷ ಬರ್ತದೆ.
ಹಾ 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 ಅಂದ್ರೆ ಹಂಗೆ ಹೋಗುತ್ತಾ?
ಆ ಅದು ಹಾಕಿದ ನೆಲಕ್ಕೆ ಹಾಕ್ಬಾರ್ದು ಯಾವತ್ತು.
ಹಾ ಹಾ
ಹಾಕಿದ ನೆಲಕ್ಕೆ ಹಾಕಿದ್ರೆ ಕಡ್ಡಿ ನಿನ್ಗೆ ಏನಂದ್ರೂ ಬರಲ್ಲ.
ಹ್ಮ್ ಹ್ಮ್
ಒಂದು ಪ ಒಂದ್ ಬೇಡ ಒಂದು ಕೊಯ್ಲು ಸಿಗುತ್ತೆ, ಒಂದ್ಸತಿ ಬಿಡಿಸ್ಬೋದು ಸ್ಟಾರ್ಟಿಂಗು, ಎರಡನೇ ಕೊಯ್ಲಿಗೆ ಬರಲ್ಲ.
ಹ್ಮ್ ಹ್ಮ್ ಹ್ಮ್
ನೀವು ಅದೇ ಅದೇ ನೆಲ ಹೊಸ ನೆಲ ಎಂದು ಹಾಕಿರಲ್ಲ, ಆ ನೆಲಕ್ಕೆ ಹಾಕಿದ್ರೆ ಮಿನಿಮಮ್ ಒಂದೂವರೆಯಿಂದ ಎರಡು ವರ್ಷ ಬರ್ತದೆ.
ಈಗ ಒಂದೂವರೆಯಿಂದ ಎರಡು ವರ್ಷಕ್ಕೆ ಈಗ ನೀವು ಒಂದ್ಸರಿ ಇವತ್ತು ಹರಿತಾ ಇದ್ರಿ ಅಂತ ತಿಳ್ಕೊಳ್ರಿ, ಇದನ್ನ ಮತ್ತೆ ಎಷ್ಟ್ ಸರಿಗೆ ಮತ್ತೆ ಚಿಗುರುತ್ತಣ್ಣ ಅದು?
ಹ್ಮ್ ಹ್ಮ್ ಒಂದೂವರೆ ತಿಂಗಳು ಬೇಕು.
ಒಂದೂವರೆ ತಿಂಗಳು.
ಒಂದೂವರೆ ತಿಂಗಳು ಅಂದ್ರೆ ನೀಟಾಗಿ ನೀರು ಗೊಬ್ಬರ ಕೊಟ್ಬಿಡ್ಬೇಕು. ಈಗ ಆಲ್ರೆಡಿ ಈಗ ಕೊಟ್ಟರೆ ಒಂದೂವರೆ ತಿಂಗಳಿಗೆ ಬರುತ್ತೆ.
ನೀವೀಗ ಅರ್ಧ ಕೂಡ್ಲೆ ಮತ್ತೆ ನೀರು ಗೊಬ್ಬರ ಕೊಡ್ತಾ ಇರ್ಬೇಕು.
ಆ ಇವಾಗ ನಾನು ಇವಾಗ ಅದು ಆಯ್ತು ಅರ್ಧ ಇವಾಗೆಲ್ಲ ಬಿಡಿಸಿದ್ವಿ ಅಂತಂದ್ರೆ ಇಮಿಡಿಯೇಟ್ಲಿ ನಾನು ಅದು ಕೊಟ್ಟು ಕೊಟ್ಟು ಬಿಟ್ರೆ ಒಂದೂವರೆ ತಿಂಗಳಿಗೆ ಬರುತ್ತೆ.
ಹಾ ಅಣ್ಣ, ಇನ್ನು ಜಾಸ್ತಿ ಏನಕ್ಕೆ ಬಳಸ್ತಾರ?
ಇದನ್ನ ಜಾಸ್ತಿ ಗುಲಾಬಿಗೆ, ಹೂವಿನ ಹಾರಕ್ಕೆ.
ಹಾ ಹೂವಿನ ಅದಕ್ಕೆ ಜಾಸ್ತಿ
ಹ್ಮ್ ಅಷ್ಟು ಅಷ್ಟು ಬಿಟ್ರೆ ಏನು ಬೇರೆ ಏನು ಮೆಡಿಸಿನ್ಗಿಲ್ಲ, ಏನಕ್ಕೂ ಇಲ್ಲ.
ಮೆಡಿಸಿನ್ಗೆ ಏನು ಬಳಸ್ತಾರೆ?
ಹೂವಿನ ಹಾರ, ಗುಲಾಬಿ ಇಷ್ಟೇ ಹೋಗೋದು ಇದು.
ಅಣ್ಣ, ಈಗ ಇಷ್ಟೊಂದು ಇದು ಬಳ್ಳಿ ಎಲ್ಲ ಹಬ್ಕೊಂಡಿದೆ ಅಲ್ಲ, ಆ ಇದ್ರಲ್ಲಿ ಏನಾದ್ರು ಹಾವು ಪಾವು ಆ ತರ ಹುಳ ಹುಪ್ಟ ಏನಾದ್ರು ಬರ್ತದೆ?
ಸುಗಂಧರಾಜ. ಹ್ಮ್ ಇಲ್ಲ ಇಲ್ಲ, ಇದು ಈ ಸ್ಮೆಲ್ಲಿಗೆ ಯಾವ ಹಾವು ಬರಲ್ಲ, ಹುಳ ಬರಲ್ಲ. ಇದು ಜನ ಅಂದ್ಕೊಂಬೋದು ಇದ್ರೊಳಗೆ ಓಡಾಡೋದು ಕಷ್ಟ, ಈ ಶಾದ್ರೆ ಐತೆ ಇದ್ರಾಗ ಏನಾರ ಬರುತ್ತೆ ಅಂತ.
ಹೌದಾ? ಹಾ ಹಾ
ಇದ್ರೊಳಗೆ ಏನು ಬರಲ್ಲ. ನಾವ್ ಇಷ್ಟು ವರ್ಷ ಆಗೈತಲ್ಲ ಈ ಸರ್ವಿಸ್ನಾಗೆ, ನಾವು ಯಾವತ್ತೂ ಒಂದೇನು ನೋಡಿಲ್ಲ, ಆ ಭಯನೂ ನಾವು ಇಟ್ಕೊಂಡಿಲ್ಲ ಈ ಪತ್ರೆ ಒಳಗೆ.
ಹಾ
ಇಲ್ಲ ಅದು ನಮಗೆ ಕಂಡಿದ್ರೆ ನಾವು ಹೇಳ್ತಿದ್ವಿ. ಆ ಥರ ಏನು ಹುಳ ಪಳ ಏನಿಲ್ಲ, ಯಾಕಂದ್ರೆ ಇದು ಸ್ಮೆಲ್ಲಿಗೆ ಯಾವುದು ಬರಲ್ಲ.
ಅಣ್ಣ, ಇದು ಮಾರ್ಕೆಟಿಂಗ್ ಎಲ್ಲ ಹೆಂಗಣ್ಣ?
ಮಾರ್ಕೆಟಿಂಗ್ ಇದು ಒನ್ ಟೈಮ್ ಒಂದು ರೇಟ್ ಅಂತ ಹೇಳಕ್ಕಾಗಲ್ಲ.
ಹ್ಮ್
ಹತ್ತು ರೂಪಾಯಿ ಆಗ್ಬೋದು, ಹದಿನೈದು ರೂಪಾಯಿ ಆಗ್ಬೋದು. ನಮ್ಮ ಹಣೆ ಬರ ಚೆನ್ನಾಗಿದ್ರೆ ಮೂವತ್ತು ರೂಪಾಯಿ ಆಗ್ಬೋದು. ಒಟ್ಟು ಟೈಮಿಂಗ್ಸು ಮಳೆಗಾಲದ ಲೆಕ್ಕ ಪ ಲೆಕ್ಕಾಚಾರದಾಗ ಹೋಗುತ್ತೆ. ಮುಂಗಾರು ಮಳೆ ಆನೆಕಲ್ಲು ಬಿತ್ತು ಅಂತಂದ್ರೆ ಪತ್ರೆ ತಡೆಯಲ್ಲ, ಹೊಸ ನೆಲದಾಗ ಪತ್ರೆ ತಡೆಯಲ್ಲ. ಆನೆಕಲ್ಲು ಬಿದ್ದು ಅಂದ್ರೆ ಆಟೋಮೆಟಿಕ್ ಆಗಿ ಅದೇ ಅದು ಒಂದು ಕಾಯಿಲೆ ಇದ್ದಂಗೆ. ಆನೆಕಲ್ಲು ಬಿದ್ದು ಅಂದ್ರೆ ಹೋಗ್ಬಿಡುತ್ತೆ, ಇರೋದೇ ಇಲ್ಲ, ಈ ಪತ್ರೆನೇ ಇರಲ್ಲ, ಎಲ್ಲ ಸೀದಾ ಹೋಗ್ಬಿಡುತ್ತೆ. ನಮ್ಮ ಅದೃಷ್ಟ ಚೆನ್ನಾಗಿತ್ತಂದ್ರೆ ಇರುತ್ತೆ, ಇಲ್ಲಾಂದ್ರೆ ಹೋಗ್ಬಿಡುತ್ತೆ. ಆನೆಕಲ್ಲಿಗೆ ಮಾತ್ರ ಇದು ಪತ್ರೆ ಅಲ್ಲ, ಮುಂಗಾರು ಮಳೆ ಬಂದಿದ್ದಾವೆ.
ಅಣ್ಣ, ಇವಾಗ ನೀವು ಮಾರ್ಕೆಟಿಂಗ್ ಎಲ್ಲ ಚಿತ್ರದುರ್ಗ
ಹಾ, ದುರ್ಗನೇ ದುರ್ಗನೇ ಇಲ್ಲೇ ದುರ್ಗನೇ ಕೊಡೋದು, ಬೇರೆ ಹೊರಗಡೆ ಹೋಗೋಕ್ಕಾಗಲ್ಲ. ಹಂಗಾಗಿ ಇಲ್ಲೇ ಕೊಡ್ತೀವಿ. ಇಲ್ಲೇ ಇಲ್ಲೇ ಬಂದ್ಬಿಟ್ಟು ತಗೊಂಡೋಗಿ ಪಾರ್ಸಲ್ ಹಾಕ್ತಾರೆ.
ಅಣ್ಣ, ನೀವೊಂದು ಎಕರೆಗೆ ಎಷ್ಟು ಖರ್ಚು ಬರುತ್ತೆ ಅಣ್ಣ ನಿಮ್ಗೆ?
ಇದು ಎಕರೆಗೆ ಏನಿಲ್ಲ ಅಂತಂದ್ರೆ ಮಿನಿಮಮ್ ಒಂದು ಅರವತ್ತು ಸಾವಿರ ಬರುತ್ತೆ, ಒಂದು ಅರವತ್ತು ಸಾವಿರ ಬರುತ್ತೆ.
ಒಂದು ಎಕರೆಗೆ? ಹ್ಮ್ ಅಣ್ಣ, ಇದು ಸೊಸಿನೇನು ಏನು ಕಡ್ಡಿ ಅಣ್ಣ?
ಇಲ್ಲ, ಇದು ಕಡ್ಡಿನೇ ಇದು ಅಲ್ಲ, ಇದು ಕಡ್ಡಿನೇ ಹಾಕ್ಬೇಕು.
ಹಾ
ಇದು ಒಂದು ಅಂದ್ರೆ ಕಡ್ಡಿ ಅಂದ್ರೆ ವರ್ಷದೊಳಗೆ ಕಡ್ಡಿ ಹಾಕಿದ್ರೆ ಇದು ಕಡ್ಡಿ ಹತ್ಕೊಳಲ್ಲ.
ಹ್ಮ್
ಮಿನಿಮಮ್ ಒಂದೂವರೆಯಿಂದ ಎರಡು ವರ್ಷದ ಕಡ್ಡಿನೇ ಹಾಕಿದ್ರೆ ಇದು ಕಡ್ಡಿ ಕೂತ್ಕೊಳಲ್ಲ.
ಇದು ಹಳೆ ಗಿಡ ಆಗಿ
ನಾವು ಹಳೆ ಗಿಡದಾಗಳ ಕಡ್ಡಿ ಕಟ್ ಮಾಡ್ಕೊಂಬಂದ್ಬಿಟ್ಟು ನೀಟಾಗಿ ಸೋಸ್ಬಿಟ್ಟು ನೀಟಾಗಿ ಇಡ್ಬೇಕು, ಹದ ಮಾಡಿ
ಹಂಗಾದ್ರೆ ಅದು ಕಡ್ಡಿ ಹತ್ತುತ್ತೆ.
ಕಡ್ಡಿ ಹತ್ತುತ್ತೆ. ಇಲ್ಲ ಅಂದ್ರೆ ಕಡ್ಡಿ ಹತ್ತಲ್ಲ. ವರ್ಷದೊಳಗೆ ಕಡ್ಡಿ ಇತ್ತಂದ್ರೆ ಅದು ಕಡ್ಡಿ ಹತ್ತಲ್ಲ.
ಅಣ್ಣ, ನಿಮಗೆ ಏನ್ ರೇಟ್ ಸಿಕ್ಕರೆ ನಿಮಗೆ ಲಾಭ ಆಗುತ್ತೆ?
ಮಿನಿಮಮ್ ಇಪ್ಪತ್ತೈದು ರೂಪಾಯಿ ಸಿಕ್ಕರೆ ನಮಗೆ ಸಾಕು.
ಇವಾಗ ಹೆಂಗಿದೆ ಅಣ್ಣ ರೇಟ್?
ಈಗ ಪರವಾಗಿಲ್ಲ, ಒಂದು ಮೂವತ್ತು ರೂಪಾಯಿ ಐತಿ.
ಅಣ್ಣ ನಿಮ್ಮ ಹತ್ರನೇ ಬಂದು ತಗೊಂಡು ಹೋಗ್ತಾರ?
ಇಲ್ಲೇ ಬಂದು ತಗೊಂಡು ಹೋಗ್ತಾರೆ. ಹಂಗಾಗಿ ನಮಗೆ ವರ್ಕೌಟ್ ಆಗುತ್ತೆ. ನಾವೇ ಹೋಗಿ ಹಾಕ್ಬೇಕಂತಂದ್ರೆ ನಮಗೆ ಆ ರೇಟಿಗೆ ವರ್ಕೌಟ್ ಆಗಲ್ಲ. ಮನೆ ಮುಂದೆ ಬರ್ತಾರೆ, ತಗೊಂಡೋಗ್ತಾರೆ.
ಹ್ಮ್
ಹಂಗಾಗಿ ಗಾಡಿ ಬಾಡಿಗೆ ಎಲ್ಲ ಉಳಿಯೋದ್ರಿಂದ ನಮಗೇನು ಅದು ಸ್ವಲ್ಪ ಅನ್ಸಲ್ಲ. ಇಲ್ಲೇ ಬಂದು ತಗೊಂಡೋಗೋದ್ರಿಂದ ಖರ್ಚು ಕಮ್ಮಿ, ಕೊಟ್ಬಿಡ್ತೀವಿ ಮನೆ ಹತ್ರ.
ಹ್ಮ್
ನಾವೇ ಹೋಗಿ ಹಾಕ್ಬೇಕು ಇದೇ ರೇಟಿಗೆ ಅಂತಂದ್ರೆ ಲಾಸ್ ಆಗುತ್ತೆ.
ಇನ್ನು ಈ ತರ ಪ್ಯಾಕಿಂಗ್ ಮಾಡ್ಕೊಡ್ಬೇಕಾ ನಾವು?
ಇಲ್ಲ, ಪ್ಯಾಕಿಂಗ್ ಈ ಥರ ಮಾಡಲ್ಲ ನಾವು. ಇದನ್ನ ಮನೆ ಹತ್ರ ತಗೊಂಡೋಗ್ಬಿಟ್ಟು ನೀರ್ ಹಾಕಿ ಒಂದ್ ಗಂಟೆ ಬಿಟ್ಟು ಆದ್ಮೇಲೆ ಕೊಡ್ತೀವಿ.
ಹಾ
ಈ ಥರದ ಮಕ ಸೊಪ್ಪು ಇಳೆ ಬಿಟ್ಟಿರುತ್ತೆ, ಮಕ ಇಳೆ ಬಿಟ್ಟಿರುತ್ತೆ, ಹಂಗಾಗಿ ಕೊಡಲ್ಲ.
ಹಾ ಹಾ
ಒಂದ್ ಗಂಟೆ ಒಂದ್ ಗಂಟೆ ಎರಡು ಗಂಟೆ ನೀರು ಹೊಡೆದ್ಬಿಟ್ಟು ಕೊಡ್ತೀವಿ.
ಹ್ಮ್ ಹ್ಮ್
ಅಂತಂದ್ರೆ ಅವ್ರಿಗೆ ಒಂಥರ ಇದೇನಪ್ಪ ಹಿಂಗೈತೆ ಅನ್ನಂಗಾಗುತ್ತೆ.
ಹಾ ಹಾ
ಒಂದ್ ಗಂಟೆ ಬಿಟ್ರೆ ಅದು ಚೇತರಿಸ್ಕೊಂತತೆ, ಚೆನ್ನಾಗಿರುತ್ತೆ.
ಸ್ವಲ್ಪ ನೀರು ಇದ್ದಷ್ಟು ಬ ಬಹಳ ಒಳ್ಳೆ.
ಹಾ, ನೀರಿದ್ರೆ ಇದು, ನೀರಿಲ್ಲ ಅಂತಂದ್ರೆ ಈ ಪತ್ರೆನೇ ಅಲ್ಲ. ನೀರ್ ಎಷ್ಟು ಚ- ಹಾಕಿರ್ತೀವೋ ಅಷ್ಟು ಒಳ್ಳೇದು ಇದಕ್ಕೆ.
ಅಣ್ಣ ಇಷ್ಟೊತ್ತು ಪತ್ರೆ ಕೃಷಿ ಬಗ್ಗೆ ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಹ್ಮ್.